ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಇಟಗಿ ಗ್ರಾಮದಲ್ಲಿ ಲೋಕಸಭಾ ಚುನಾವಣೆ ನಿಮಿತ್ತ ಕಾಂಗ್ರೆಸ್ ಅಭ್ಯರ್ಥಿ ಕೆ ರಾಜಶೇಖರ ಹಿಟ್ನಾಳ್ ಪರ ಚುನಾವಣಾ ಪ್ರಚಾರ ಸಭೆ ನಡೆಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಮಾತನಾಡಿ, ಲೋಕಸಭಾ ಚುನಾವಣೆಯು ಸುಳ್ಳರ ಹಾಗೂ ಸತ್ಯವಂತರ ಚುನಾವಣೆಯಾಗಿದೆ. ಕೆಲ ಬಿಜೆಪಿ ಮುಖಂಡರು ನಮ್ಮ ಕಾಂಗ್ರೆಸ್ ಮುಖಂಡರ ವಿರುದ್ಧ ಮೊನ್ನೆ ಮಂಗಳೂರಿನಲ್ಲಿ ನಡೆದ ಬಿಜೆಪಿ ಕಾರ್ಯಕ್ರಮದಲ್ಲಿ ಇಲ್ಲಸಲ್ಲದ ಕಾರಣಗಳ ಮೂಲಕ ಟೀಕೆ ಟಿಪ್ಪಣಿ ಮಾಡುತ್ತಿದ್ದಾರೆ. ಮೋದಿಯವರು ಪ್ರತಿ ಚುನಾವಣೆಯಲ್ಲಿ ಯುವಕರಿಗೆ ಇಪ್ಪತ್ತು ಕೋಟಿ ಉದ್ಯೋಗ ಕೊಡ್ತೀವಿ ಮತ್ತು ಪ್ರತಿಯೊಬ್ಬರಿಗೂ ಹದಿನೈದು ಲಕ್ಷ ರೂಪಾಯಿ ಹಣ ಹಾಕ್ತೀವಿ ಅಂತ ಹೇಳಿ ಜನರಿಗೆ ದ್ರೋಹ ಬಗೆದಿದ್ದಾರೆ. ಯುವಕರಿಗೆ ನಾವು ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ತೊಂದರೆ ಮಾಡಿದ್ದಾರೆ. ಅದಕ್ಕೆ ಮತದಾರರು ಈಗ ನಡೆಯಲಿರುವ ಏಳನೇ ತಾರೀಕು ಯಾರ ಕಪಾಲಕ್ಕೆ ಬಾರಿಸ್ತಾರೆ ಅಂತ ತೋರಿಸ್ತಾರೆ. ಈ ಬಾರಿ ಬಿಜೆಪಿ ತಿರಸ್ಕರಿಸಿ ಕಾಂಗ್ರೆಸ್ ಬೆಂಬಲಿಸಬೇಕು ಅಂದರು. ಸಂಸದ ಕರಡಿ ಸಂಗಣ್ಣ, ಶಾಸಕರಾದ ಹಂಪನಗೌಡ ಬದಾರ್ಲಿ, ಬಸವರಾಜ ರಾಯರೆಡ್ಡಿ, ಕೆ ರಾಜಶೇಖರ ಹಿಟ್ನಾಳ್ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವರಾಜ ಉಳ್ಳಾಗಡ್ಡಿ, ಮಂಜುನಾಥ್ ಕಡೆಮನಿ, ಬಸವಪ್ರಭು ಪಾಟೀಲ್, ವೀರನಗೌಡ ಪಾಟೀಲ್, ಯಂಕಣ್ಣ ಯರಾಸಿ, ಕಾಸಿಂ ಸಾಬ್ ತಳಕಲ್, ಕರಿಬಸಪ್ಪ ನಿಡಗುಂದಿ, ನಾರಾಯಣಪ್ಪ ಹರಪನಹಳ್ಳಿ, ಈರಪ್ಪ ಕುಡುಕುಂಟಿ, ಹನುಮಂತಗೌಡ ಚೆಂಡೂರು, ಹನುಮಂತಗೌಡ ಪಾಟೀಲ ಮೊದಲಾದವರು ಉಪಸ್ಥಿತರಿದ್ದರು. Chennaiah Hiremath, N K S T V four, Kukanur.
ಒಂದ್ ಕಡೆ ಸುಳ್ಳು, ಇನ್ನೂ ಒಂದ್ ಕಡೆ ಸತ್ಯವನ್ನ ಹೇಳಕ್ ಬಂದಿದ್ದೀವಿ. ಇಲ್ಲಿ ವೇದಿಕೆ ಮೇಲೆ ಕೂತಿದ್ದೀವಿ. ಮೊನ್ನೆ ಮಂಗಳೂರ ಬಂದಿದ್ರು ಸುಳ್ರು, ಕಾರ್ಯಕ್ರಮದೊಳಗ ಬಹಳಷ್ಟು ಮಾತಾಡಿ ಹೋಗಿದ್ದಾರೆ. ಜನಾರ್ದನ್ ರೆಡ್ಡಿ ಅವರು ಶಿವರಾಜ್ ತಂಗಡಿಗಿನ ಮತ್ತು ಸಂಗಣ್ಣ ಸಾಹೇಬರನ್ನ ಬಿಟ್ರ ಮತ್ತು ಲಾಸ್ಟ್ ಕರಡಿ ನಮ್ಮ ಇವ್ರು ರಾಯರೆಡ್ಡಿ ಸಾಹೇಬ್ರನ್ನು ಮಾತಾಡಿ ಹೋಗಿದ್ದಾರೆ. ಎಲ್ಲವೂ ನೋಡಿದ್ದೀವಿ. ಇವತ್ತು ಅವ್ರಿಗೆ ಉತ್ತರ ಕೊಡ್ಬೇಕಲ್ಲ ನಾವು. ನನ್ ಗೆಳೆಯರು ಏನ್ ಸುಳ್ಳು ಹೇಳಿದ್ರು, ಕಾಂಗ್ರೆಸ್ ಅವ್ರು ನಾವ್ ಏನ್ ಸತ್ಯ ಹೇಳಿದ್ದೀವಿ ಅಂತ ಚರ್ಚೆಗಳಾಗ್ಬೇಕಾಗಿದೆ. ಪ್ರತಿ ಒಂದು ಊರೊಳಗೆ ಕಟ್ಟಿ ಮೇಲೆ ಕುಂತ ಚರ್ಚೆಗಳಾಗ್ಬೇಕಾಗಿದೆ. ನಾವೇನ್ ಹೇಳಿದ್ದೀವಿ, ನಾವೇನ್ ಮಾಡಿದ್ದೀವಿ, ಅವ್ರೇನ್ ಹೇಳಿದ್ರು, ಏನ್ ಮಾಡಿದ್ದಾರೆ, ಈಗ ಏನ್ ಹೇಳಕ್ ಹೊರಟಾರ ಅಂತ. ಈ ಬಿಜೆಪಿಯವರು ಎರಡ್ ಸಾವಿರ ಹದಿನಾಲ್ಕರ ಚುನಾವಣೆಯೊಳಗೆ ನನಗನ್ಸಿದ ಮಟ್ಟಿಗೆ ಅವ್ರ ಭಾಷಣ ಅವರೇ ಓದಿ ನೋಡಿದ್ರೆ ಸಾಕು, ಅವ್ರ ಓಟ್ ಅವ್ರ ಹಾಕ್ಯಣಾಗಲ್ಲ. ಅವತ್ತು ಹೇಳಿದ್ರು ಮೋದಿಯವರು, ಈ ದೇಶದೊಳಗ ಕಾಂಗ್ರೆಸ್ ಅವರು ಆಡಳಿತ ಮಾಡಿದರೆ, ಕಾಂಗ್ರೆಸ್ ಅವರು ಆಡಳಿತ ಮಾಡಿ ಕಪ್ಪು ಹಣ, ಲಂಚ, ಭ್ರಷ್ಟಾಚಾರ ಮಾಡಿ ದುಡ್ಡೆಲ್ಲ ಹೊರದೇಶದಾಗ ಇಟ್ಟಿದ್ದಾರೆ. ನನಗೆ ಮೂರೇ ತಿಂಗಳ ಟೈಮ್ ಕೊಡಿ, ಮೂರು ತಿಂಗಳ ಟೈಮ್ ಕೊಟ್ರೆ ಅವ್ರೇನು ಕಾಂಗ್ರೆಸ್ ಇಟ್ರೆ ಅವು ಎಲ್ಲ ದುಡ್ಡು ಈ ದೇಶಕ್ಕೆ ತಮ್ಮಂದು ನಿಮ್ಮೆಲ್ಲರ ಅಕೌಂಟಿಗೆ ಹದಿನೈದು ಹದಿನೈದು ಲಕ್ಷ ಹಾಕ್ತೀನಿ ಅಂತಂತ ಹೇಳಿದ್ರು. ನಮ್ಮವರನ್ನು ಹದಿನೈದು ಲಕ್ಷ ಬರ್ತೈತಿ ಅಂದು ದಬಾಶ್ ಓಟ್ ಹಾಕಿದ್ದ ಹಾಕಿದ್ದ. ಅವ್ರು ಸುಳ್ಳು ಅನ್ನೋದು ಗೊತ್ತಿಲ್ಲ ನಿಮಗೆ. ಈಗ ಹತ್ತು ವರ್ಷ ಆಗಿದೆ, ಹದಿನೈದು ಸಾವಿರ ರೂಪಾಯಿ ಅಲ್ಲ, ಹದಿನೈದು ಪೈಸಾ ನಿಮ್ಮ ಅಕೌಂಟಿಗೆ ಬಂದಿಲ್ಲ.
ನಾನು ಮೋದಿ ಅವ್ರಿಗೆ ಕೇಳ್ತೀನಿ, ಈ ಮೋದಿ ಕೆಳಗಿದ್ದ ಜನಾರ್ದನ್ ರೆಡ್ಡಿ ಅವ್ರಿಗೂ ಕೇಳ್ತೀನಿ, ಹಿಂದೇನು ಮಾತು ಕೊಟ್ಟಿದ್ರಲ್ಲ ಅದನ್ನೇನಾದ್ರೂ ಮೋದಿ ಅವ್ರು ಹೇಳ್ದಂಗೆ ನೀವ್ ಹೇಳ್ದಂಗೆ ಹದಿನೈದು ಲಕ್ಷ ಅಕೌಂಟಿಗೆ ಹಾಕಿದ್ರೆ ನಿಮಗೆ ಹೌದಪ್ಪ ಜನಾರ್ದನ್ ರೆಡ್ಡಿ ಅವರೇ ಭಾರಿ ಸತ್ಯ ಮಾತಾಡ್ತೀರಿ ಅಂತ ಅನ್ಬೋದಾಗಿತ್ತು. ನೀವ್ ಹೇಳೋದೇ ಸುಳ್ಳು. ಮತ್ತೆ ಅದರ ಜೊತೆಗೆ ಯುವಕರ ಮನಸ್ಸನ್ನ ಕೆಡಿಸಿದ್ದೀರಿ. ಯುವಕರು ಎಲ್ಲೋದ್ರು ಇಟಿಗಿ ಸರ್ಕಲ್ ನಿಂತ ಎಲ್ಲರ ನಿಂದಿರ್ಲಿ, ಕೊಪ್ಪಳದ ನಿಂದಿರ್ಲಿ, ಕನಕಿರೆ ನಿಂದಿರ್ಲಿ, ಎಲ್ಲರ ನಿಂದಿರ್ಲಿ, ಈ ಮೋದಿ ಅವ್ರು ಬಂದತ್ಯಾಗ ಅದೊಂದು ಸ್ಟೈಲ್. ಅವ್ರು ಮೋದಿ ಅವರು ಎಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾರ ಅಂತ ಒಂದ್ ನೂರು ಮಂದಿ ನಿಂದಿರ್ಸಿ ಮೋದಿ ಮೋದಿ ಅನ್ಸತ್. ನಾನು ಇಟ್ಟಿಗಾಗ ನಾನು ಮಾಡ್ಬೋದು. ಇಲ್ಲೆಲ್ಲರೂ ಒಂದ್ ಹದಿನೈದು ಮಂದಿ ಐವತ್ತು ಮಂದಿ ಹುಡುಗರು ನಿಂದಿರ್ಸಿ ತಂಗಡಿಗೆ ತಂಗಡಿಗೆ ಅನಿಸ್ಬೋದು. ಬರಲ್ಲ ನಮಗ, ನಮಗೂ ಬರ್ತೈತಿ. ಇದ ಸಾಲಿ ಕಲ್ತೀವಿ ನಾವು. ನಮಗೆ ಅದನ್ನು ಮಾಡಕ್ ಇಷ್ಟ ಇಲ್ಲ. ನಮ್ಮ ನಾಯಕರು ನಮಗೆ ಅಂತದನ್ನು ಹೇಳ್ಕೊಟ್ಟಿಲ್ಲ. ನಮ್ಮ ನಾಯಕರು ಅಂತ ಆ ರೀತಿ ಹೇಳ್ಕೊಟ್ಟಿಲ್ಲ. ನಾನು ಇವತ್ತು ಹೇಳ್ತೀನಿ ಬಂಧುಗಳೇ, ಆ ಯುವಕರಿಗೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು. ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಅಂದ್ರೆ ಹತ್ತು ವರ್ಷ ತಾತಲ್ಲ, ಇಪ್ಪತ್ತು ಕೋಟಿ ಉದ್ಯೋಗ ಕೊಡ್ಬೇಕಲ್ಲ. ಆ ಇಪ್ಪತ್ತು ಕೋಟಿ ಉದ್ಯೋಗ ಕೊಟ್ಟಿಲ್ಲ ಅಂದು ನಾನು ಒಂದು ಭಾಷಣದೊಳಗೆ ಮಾತಾಡಿದೆ. ಯಾಕೆ ಮಾತಾಡಿದೆ ಅಂದ್ರೆ, ನನ್ನ ಯುವಕರಿಗೆ ತೊಂದರೆ ಆಗಿದೆ, ನನ್ನ ಅಣ್ಣ ತಮ್ಮಂದರಿಗೆ ತೊಂದರೆ ಆಗಿದೆ. ಇಪ್ಪತ್ತು ಕೋಟಿ ಉದ್ಯೋಗ ಕೊಡ್ಬೇಕಾಗಿತ್ತು ನೀವು, ಇನ್ನೂ ಸುಳ್ಳು ಹೇಳಕತ್ತೀರಿ ಹತ್ತು ವರ್ಷ ಆದ್ರೂ. ಅದಕ್ಕೆ ಯಾವ ಯುವಕ ದಾರಿ ತಪ್ಪನ ಅವನಿಗೆ ಕರೆದು ಬುದ್ಧಿ ಹೇಳೋ ನನ್ನ ಮಾತನ್ನ ಹೇಳಿದೆ. ಆದ್ರೆ ಜನಾರ್ದನ್ ರೆಡ್ಡಿ ಅವ್ರು ಹೇಳ್ತಾರೆ, ಕಪಾಳ ಕೊಡ್ರಿ ಅಂತ ತಂಗಡಿಗೆ ಅನ್ನಲ್ಲ. ತಂಗ ಜನಾರ್ದನ್ ರೆಡ್ಡಿ ಅವರೇ, ಯಾಕ ತಂಗಡಿಗೆ ಕಪಾಳ ಕೊಡಿರಿ ಅಂದ? ಅದನ್ನೊಂದ್ ಸ್ವಲ್ಪ ಹೇಳ್ರಿ. ನಿಮ್ಗ ಧೈರ್ಯ ಐತ್ಯಾ? ಧೈರ್ಯ ಐತೇನ್ರಿ? ಧೈರ್ಯ ಇದ್ರೆ ಹೇಳ್ರಿ. ಯಾಕಂದ್ರೆ ಎರಡು ಕೋಟಿ ವರ್ಷಕ್ಕೆ ಉದ್ಯೋಗ ಕೊಡ್ತೀನಿ ಅಂದಿದ್ರಲ್ಲ, ಎಲ್ ಕೊಟ್ರಿ ಉದ್ಯೋಗ ಅಂತ ಕೇಳಿದೆ. ಅದನ್ನ ಹೇಳ್ರಿ. ತಂಗಡಿಗೆ ಅಂದಿದ್ ಸತ್ಯ ಐತೆ, ಅದಕ್ಕೆ ಸತ್ಯನೋ ಸುಳ್ಳು ಆಮೇಲೆ ಗೊತ್ತಾಗತ್ತೆ.
ಬಗ್ಗೆ ಮಾತಾಡಿದ್ದಾರೆ. ಏನ್ ಮಾತಾಡೋದು? ಸಿಟಿ ರವಿಗೆ ಏನಂತ ಕರೀತಾರಲ್ರಿ ಅವ್ರಿಗೆ? ಲೂಟಿಯ ಸಿಟಿ? ಓ ಕರೆಕ್ಟ್ ಇದೆ ನೀವು ಕರೆಯೋದು. ಯಾಕಂದ್ರೆ ಹೈಯರ್ ಎಜುಕೇಶನ್ ಮಂತ್ರಿಗಳಾದಾಗ ನಾನು ನೋಡಿದ್ದೀನಿ, ಯಾಕಂದ್ರೆ ಹತ್ರದಿಂದ ನೋಡಿದ್ದೀನಿ. ಆ ಲೂಟಿರೇನೋ ಪರ್ ಪರ್ಫೆಕ್ಟ್. ಈಗ ಎಲ್ಲಿ ಎ ಟಿ ಎಂ ಓಪನ್ ಮಾಡ್ಬೇಕನ್ನೋದು ಅವ್ರಿಗೆ ಸಿಟಿ ಗೊತ್ತಿದೆ.
ಅವ್ರು ನನ್ನ ಬಗ್ಗೆ ಏನ್ ಹೇಳಿದ್ರು ಮಾತಾಡಿದಾರೆ, ಅವ್ರ ಪಕ್ಕದಲ್ಲಿ ಇರ್ತಕ್ಕಂಥವ್ರ ಜೊತೆ ಸಹಜವಾಗಿ ಮಾತಾಡಿದ್ರು. ಇಲ್ಲ ಕರಡಿ ಸಂಗಣ್ಣ ಸ್ವಲ್ಪ ಕೆಲಸ ಮಾಡಿದ್ದಾರೆ ಅಂತೇಳಿ ಸಹಜ ಮಾತಾಡಿದ್ರು. ಅದಕ್ಕೆ ಅವ್ರ ಉತ್ತರ ಏನ್ ಕೊಡ್ತಾರಂತಂದ್ರೆ, ಕರಡಿ ಸಂಗಣ್ಣ ಪೂಜಾರಿ ಇದ್ದಂಗೆ, ನರೇಂದ್ರ ಮೋದಿಯವರು ದೇವರು, ಆ ದೇವರು ಕೊಟ್ಟಿದಾರ, ಇವ್ರೇನ್ ಪೂಜಾರಿ ಮಾಡ್ತಾ ಇದಾರೆ ಮಾಡಿದಾರ ಅಂತ ಮಾತನ್ನ ಹಗುರವಾಗಿ ಮಾತಾಡ್ತಾರೆ. ಹಾಗಾದ್ರೆ ಇವರಿಗೆ ನಾನು ಕೇಳ್ತೀನಿ, ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ನೇರವಾಗಿ ಇವತ್ತ ಪ್ರಧಾನ ಮಂತ್ರಿ ಎಲೆಕ್ಷನ್ ಹೋಗ್ಬಿಡ್ರಲ್ಲ, ಕ್ಯಾಂಡಿಡೇಟ್ಗಳ ಅವಶ್ಯಕತೆನೇ ಇಲ್ಲ ನಿಮಗೆ. ಅವ್ರು ಹೇಳ್ತಾರೆ, ರಾಜ್ಯದ ಭಾರತೀಯ ಜನತಾ ಘಟಕದ ಅಧ್ಯಕ್ಷರು ಹೇಳ್ತಾರೆ, ಕೆಲವು ಕ್ಷೇತ್ರದಲ್ಲಿ ಮತದಾರರಿಗೆ ಅಭ್ಯರ್ಥಿ ಯಾರು ಅನ್ನೋದೇ ಗೊತ್ತಿಲ್ಲ, ಆದ್ರೆ ಮೋದಿ ನೋಡಿ ಓಟ್ ಹಾಕ್ತು ಅಂತಾರೆ. ಈ ವ್ಯವಸ್ಥೆ ಬೇಕಾ? ಈಗ ರಾಯರೆಡ್ಡಿ ಅವ್ರದ್ದು ವಿಚಾರ ಎತ್ಕೊಳ್ಳೋಣ. ಹಂಪನಗೌಡ್ರು ಹೇಳಿದ್ರು.
ಕಾಲ ಅವ್ರು ಬಹಳ ವಾಗ್ಮಿಗಳು, ಬುದ್ಧಿವಂತಿಕೆಯಿಂದ ಜನರ ಮನಸ್ಸನ್ನ ಪರಿವರ್ತನೆ ಮಾಡಿ ಭಾವನಾತ್ಮಕವಾದ ವಿಚಾರಗಳನ್ನ ಭಾಷಣದಲ್ಲಿ ಪ್ರಸ್ತಾಪ ಮಾಡಿ ಮತಗಳನ್ನ ಯಾಚನೆ ಮಾಡಿ ಗೆದ್ದಿರ್ತಕ್ಕಂಥ ಯಾರಾದರೂ ವ್ಯಕ್ತಿಗಳಿದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅವ್ರ ಭಾಷಣ ನೀವು ಎರಡು ಎರಡು ಚುನಾವಣೆಗಳ ಭಾಷಣಗಳನ್ನು ಮೆಲುಕು ಹಾಕ್ರಿ ನೋಡಮ್. ಮೊದಲನೇ ಚುನಾವಣೆಯಲ್ಲಿ ಏನ್ ಭರವಸೆ ಕೊಟ್ಟಿದ್ದರಿ ದೇಶದ ಜನತೆಗೆ? ಸ್ವಲ್ಪ ಯಲಬುರ್ಗದಾಗ ಬುದ್ಧಿವಂತರು ಹೇಳ್ರಿ ಯಾರಾದ್ರೂ ಒಬ್ಬರು ನೋಡಮ್. ಆ ಹದಿನೈದು ಲಕ್ಷ ಅಕೌಂಟ್ಗೆ ಹಾಕ್ತದೆ ಅಂತ ಹೇಳಿದ್ರ? ನಿರುದ್ಯೋಗಿ ಯುವಕರಿಗೆ ನೌಕರಿ ಕೊಡ್ತು ಅಂತ ಹೇಳಿದ್ರ? ಮಾಡಿದ್ರ? ಮತ್ತೆ ಎಲ್ಲ ಯುವಕರು ನರೇಂದ್ರ ಮೋದಿ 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 ಅಂತಾರಲ್ಲ, ಏನ್ ಕಾರಣ? ಆ ಅದಕ್ಕೆ ದಯವಿಟ್ಟು ನರೇಂದ್ರ ಮೋದಿಯವರು ಬಣ್ಣದ ಮಾತುಗಳನ್ನಾಡಿ ಜನರ ಮನಸ್ಸನ್ನ ಪರಿವರ್ತನೆ ಮಾಡಿ ಮತಗಳನ್ನ ಯಾಚನೆ ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಒಬ್ಬ ಮಹಾನಾಯಕ ನಮ್ಮ ದೇಶದಲ್ಲಿ ಇದ್ದಾರೆ ಅವರು. ಅವರು ಅವ್ರ ಯೋಜನೆಗಳನ್ನು ನೋಡ್ರಿ, ಎಲ್ಲವೂ ರೈತರ ಪರವಾಗಿ, ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ ಯಾವ್ದಾದ್ರು ಒಂದು ಯೋಜನೆಗಳಿದ್ರೆ ತೋರಿಸಿ.
ಮೋದಿ ಅವ್ರು ಮಾತಾಡ್ತಾರೆ. What nonsense it is. Modi guarantee, Modi ಏನ್ ಮೋದಿ ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ಮೋದಿ? ಅದಕ್ಕೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ನಾವು ಅಧಿಕಾರಕ್ಕೆ ಬಂದ್ರೆ ಏನೇನ್ ಮಾಡ್ತೀವಿ ಅಂತ ಶಿವರಾಜ್ ತಂಗಡಗಿ ವಿವರಣೆ ಕೊಟ್ಟಿದ್ದಾರೆ. ಮತ್ತೆ ನಾನು ಹೇಳ್ಬೇಕಾಗಿಲ್ಲ. ಈಗಾಗಲೇ ಮನೆ ಮನೆಗೆ ನಮ್ಮ ತಾಲೂಕಿನಲ್ಲಿರುವಂತ ಐವತ್ತ್ ಮೂರು ಸಾವಿರ ಮನೆಗಳಿಗೆ ಕಾರ್ಡ್ ಬಂದವಿಲ್ಲ ನಿಮ್ಮ ಮನೆಗೆ ಎಲ್ಲರಿಗೂ ನಾವು ಇದನ್ನ ಕೊಟ್ಟಿದ್ದೇವಲ್ಲ, ಗ್ಯಾರಂಟಿ ಕಾರ್ಡ್ ಪ್ರತಿ ಮನೆ ಮನೆ ಕೊಟ್ಟಿದ್ದೇವೆ. ನಾನು ಅದಕ್ಕೆ ಬೇರೆ ಡಿಪಾರ್ಟ್ಮೆಂಟ್ ಮಾಡ್ಬಿಟ್ಟಿನಿ, ಪ್ರತಿ ಮನೆಗೆ ಹೋಗ್ಬೇಕು, ಎಲ್ಲ ಕಡೆ ಚೆಕ್ ಮಾಡಿ ರಿಪೋರ್ಟ್ ತಗೋಬೇಕಂತ ಹೇಳಿ. ಅದಕ್ಕೆ ಪ್ರತಿಯೊಂದು ಮನೆಗೆ ಕಾರ್ಡ್ ಕೊಟ್ಟಿದ್ದೀನಿ. ಅದಕ್ಕೆ ನೀವು ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು. ಅದನ್ನ ಬಿಟ್ಕೊಂಡು ಮೋದಿ ಬರ್ತಾನ, ಅದು ಬರ್ತಾನ, ಅದೆಲ್ಲ ಮುಗಿಸ್ತೇನೆ ನನ್ನ ಭಾಷಣ, ಇದು ಪ್ರಯೋಜನ ಇಲ್ಲ. ಇನ್ನ ಸಿದ್ದರಾಮಯ್ಯ ಸರ್ಕಾರ ಇನ್ನೂ ನಾಲ್ಕು ವರ್ಷ ಎರಡು ತಿಂಗಳ ಯಾರೂ ಈ ಸರ್ಕಾರನ ತೆಗೆಯಕ್ ಸಾಧ್ಯವಿಲ್ಲ. ಇದು ಜನರ ಆಶೀರ್ವಾದದಿಂದ ಬಂದಿದೆ. ನಾವು ನೂರ ಮೂವತ್ತಾರು ಎಂ ಎಲ್ ಎ, ಅವ್ರು ಅರವತ್ತಾರು ಎಂ ಎಲ್ ಎ. ಬರೀ ಮನೆ ಮುರಿಯಕ್ ಕೆಲಸ ಮಾಡ್ತಾರೆ ಬಿಜೆಪಿ ಅವರು. ಮನೆ ಮುರಿಯೋದು ಎಂತರ ಚಲೋ ಮಾಡ್ಯಾರ? ನೀವು ಒಳ್ಳೆ ಹೇಳ್ತಾರಲ್ಲ, ಲೇ ತಮ್ಮ ಮನೆ ಮುರಿಬಾಡ್ಲೇ ಅಂತಿರ್ತಾರಲ್ಲ, ಹಂಗಾಗೈತಿ ಇವ್ರು ಬಿಜೆಪಿ ಅವರು. ಮನೆ ಮುರಿದ ಕೆಲಸ. ಅದಕ್ಕೆ ನಮ್ಮನ್ನ ಮುಗಿ ಮುರಿಯಕ್ಕಾಗಲ್ಲ. ಅದ್ರ ಬಗ್ಗೆ ನಾ ಸಾಕಷ್ಟು ಹೇಳಿದ್ದೇನೆ. ಅದಕ್ಕೆ ದಯಮಾಡಿ ನಮ್ಮ ಸರ್ಕಾರ ಇರ್ತದೆ, ಒಳ್ಳೆ ಕೆಲಸ ಮಾಡ್ತೇವೆ, ಅಭಿವೃದ್ಧಿ ಆಗ್ತದೆ. ತಾಲೂಕಿನ ಅಭಿವೃದ್ಧಿಗೆ ಏನ್ ನಾನು ಹೇಳುವುದು ಅವಶ್ಯಕತೆ ಇಲ್ಲ, ಅದರ ಅವಶ್ಯಕತೆ ಕಾಣದು ನನಗೇನು. ನಿಮ್ಗೆ ಏನೇನ್ ಬೇಕೋ ಎಲ್ಲ ಮಾಡಿದ್ದೇನೆ. ಏನು ಮಾಡದೇ ಇರೋದು ಯಾವ್ದಾರು ಇದ್ರೆ ನನಗೆ ನಾ ಜೂನ್ನಾಗ ಹೇಳ್ರಿ, ಹೇಳ್ಬಿಡ್ತೇನೆ. ಒಂದೊಂದು ಸೆಕ್ಟರ್ ಕ್ಲೋಸ್ ಮಾಡ್ತಾ ಇದ್ದೇನೆ. High school.